ಹಾಯ್ ಹಲೋ ಸ್ನೇಹಿತರೆ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಸೊ ನಾವು ಇಂದಿನ ಈ ಆಧುನಿಕ ಯುಗದಲ್ಲಿ ಇಷ್ಟೊಂದು ಮುಂದುವರೆದು ಬಿಟ್ಟಿವೆ ಅಂತಂದ್ರೆ, ನೋಡ್ರಿ, ಇಲ್ಲಿ ಒಂದು ಮನುಷ್ಯನ ಮೈ ತೊಳೆಯುವ ಯಂತ್ರವನ್ನ ಹೊಸದಾಗಿ ಕಂಡುಹಿಡಿದು ಬಿಟ್ಟಾರ. ಈಗ ವಾಷಿಂಗ್ ಮಷೀನ್ ಯಾವ ರೀತಿ ಕೆಲಸ ಮಾಡ್ತದೋ, ಸೊ ಅದೇ ರೀತಿ ಕೆಲಸವನ್ನ ಏನ್ ಮಾಡ್ತಂತೆ ಅಂದ್ರೆ ಈ ಒಂದು ಮನುಷ್ಯನ ಮೈ ತೊಳೆಯುವ ಯಂತ್ರ ಕೆಲಸ ಮಾಡ್ತದೆ. ಸೊ ವಾಷಿಂಗ್ ಮಷೀನ್ ಅಲ್ಲಿ ಎಲ್ಲಾ ಬಟ್ಟೆಗಳನ್ನ ಹಿಂಗ ಅದು ತಿರುಗಿಸ್ತದೆ, ಬಟ್ ಇಲ್ಲಿ ತಿರುಗಲ್ಲ. ಸೊ ಯಾವ ರೀತಿ ಈಗ ಪೋಶ್ಚರ್, ಮನುಷ್ಯನ ಪೋಶ್ಚರ್ ಯಾವ ರೀತಿ ಇದೆಯಲ್ಲ, ಕುಂದಿರಬಹುದು ಅಥವಾ ಸೊ ಈ ರೀತಿ ಮಲಗಬಹುದು, ಸೀಟ್ ಇರ್ತದೆ. ಸೊ ಇದರಲ್ಲಿ ಮೇಲಿಂದ ಎಲ್ಲ ನೀರು ಬರ್ತದೆ. ಸೊ ಅದೆಲ್ಲ ಏನಾಗ್ತದೆ ಅಂದ್ರೆ ಸ್ನಾನ ಮಾಡಕ್ಕೆ ನೀರೆಲ್ಲ ಬೀಳ್ತದೆ. ಅದಾದ ನಂತರ ಪೂರ ಟೆಂಪ್ರೇಚರ್ ಇಟ್ಕೋಬಹುದು ನಾವು, ಎಷ್ಟು 30 ಡಿಗ್ರಿ ಸೆಲ್ಸಿಯಸ್, ಆಮೇಲೆ 20, 15, ನಮ್ಗೆ ಎಷ್ಟು ಸಾಧ್ಯ ಐತೋ ಅಷ್ಟು, ಎಷ್ಟು ಬಿಸಿ ಬೇಕು ಎಷ್ಟು ತಂಪು ಬೇಕೋ ಅದೆಲ್ಲವನ್ನ ಇಟ್ಕೊಂಡು ಏನ್ ಮಾಡ್ಬೋದಪ್ಪ ಅಂತಂದ್ರೆ ನಾವು ಇಲ್ಲಿ ಸ್ನಾನವನ್ನ ಮಾಡಬಹುದು. ಸೊ ಅದಾದ ನಂತರ ನಮ್ಮ ಮೈಯನ್ನು ಕೂಡ ಅದೇ ಒಣಗಿಸುತ್ತೆ. ಫಾರ್ ಎಕ್ಸಾಂಪಲ್, ವಾಷಿಂಗ್ ಮಷಿನ್ ನಲ್ಲಿ ಯಾವ ರೀತಿ ಗಾಳಿ ಬರುತ್ತೋ, ಸೊ ಅದೇ ರೀತಿ ಗಾಳಿ ಇಲ್ಲಿ ಏನಪ್ಪಾ ಅಂತಂದ್ರೆ ಬಂದು ಸೊ ಸಂಪೂರ್ಣವಾಗಿ ನಮ್ಮ ಮೈಯೆಲ್ಲ ಏನಾಗುತ್ತೆ ಅಂತಂದ್ರೆ ಒಣಗುವ ರೀತಿಯಲ್ಲಿ ಇದು ಮಾಡುತ್ತೆ. ಸೊ ಅಷ್ಟೊಂದು ಈಗಿನ ಯುಗದಲ್ಲಿ ನಾವು ಮುಂದುವರೆದು ಬಿಟ್ಟೇವೆ. ಸೊ ಇದನ್ನ ಕಂಡುಹಿಡಿದವರು ಯಾರು, ಯಾರೆಲ್ಲ ಪ್ರಯೋಗ ಮಾಡ್ತಿದ್ದಾರೆ, ಮಾರುಕಟ್ಟೆಗೆ ಯಾವಾಗ ಬರ್ತೈತಿ, ಇದರ ಹೆಸರೇನು ಎಂಬ ಇತ್ಯಾದಿ ವಿಚಾರಗಳನ್ನ ಈಗ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಈ ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ದಾರೋ ಒಂದು ಸಬ್ಸ್ಕ್ರೈಬ್ ಅನ್ನ ಬಟನ್ ಒತ್ತಿ. ಸೊ ಅದಾದ ನಂತರ ಒಂದು ಲೈಕ್ ಅನ್ನ ಕೊಡೋದನ್ನ ಮರಿಬೇಡ್ರಿ. ಸೊ ಇದೇ ರೀತಿ ಹೊಸ ಹೊಸ ವಿಡಿಯೋಗಳನ್ನ ನಾನು ಹಾಕ್ತಾ ಇರ್ತೀನಿ, ನೋಡೋಣ. ಹಾಗಾದ್ರೆ ಈ ಕುಳಿತಲ್ಲಿಯೇ ಇಲ್ಲಿ ಕುಳಿತುಕೊಳ್ಳಲಿಕ್ಕೂ ಅವಕಾಶ ಇದೆ, ಮಲಗಿಕೊಳ್ಳಲಿಕ್ಕೂ ಅವಕಾಶ ಇದೆ. ಇಲ್ಲಿ ಬೇಕಾದ್ರೆ ಸ್ಟ್ಯಾಂಡ್ ನೋಡ್ಬೋದು ನೀವು. ಇಲ್ಲಿ ಒಂದು ಸ್ಟ್ಯಾಂಡ್ ಕೊಟ್ಟಾರ. ಸೊ ಈ ಸ್ಟ್ಯಾಂಡ್ ಅಲ್ಲಿ ಏನ್ ಮಾಡ್ಬೋದು ಅಂತಂದ್ರೆ ಕುಳಿತುಕೋಬಹುದು, ಅಂದ್ರ ಚೇರ್ ತರ ಇದೆ. ಸೊ ಅದಾದ ನಂತರ ಇಲ್ಲಿ ಕೆಳಗಡೆ ಏನಪ್ಪಾ ಅಂದ್ರೆ ಸೀಟ್ ತರ ಇದೆ, ಇಲ್ಲಿ ಕೂಡ ಏನಪ್ಪಾ ಅಂದ್ರೆ ಕುಳಿತುಕೊಳ್ಬಹುದು. ಸೊ ಈ ರೀತಿ ಏನಪ್ಪಾ ಅಂದ್ರೆ ನೀರು ಮೇಲಿಂದ ಇಲ್ಲಿ ಬೀಳ್ತಾ ಇದೆ ನೋಡಿ ಕೆಳಗಿನ ಚಿತ್ರದಲ್ಲಿ. ಸೊ ಈ ರೀತಿಯಿಂದ ಸೊ ಇಲ್ಲಿ, ಸೊ ಅದಾದ ನಂತರ ಇಲ್ಲಿಂದ ನೀರು ಬೀಳ್ತಾ ಇದೆ. ಸೊ ಒಟ್ಟಿನಲ್ಲಿ ಟೆಂಪರೇಚರ್ ಅನ್ನ ನಾವು ಎಷ್ಟು ಬೇಕು ಅಷ್ಟು ಏನ್ ಮಾಡ್ಬೋದು ಅಂತಂದ್ರೆ ಅದನ್ನ ಚೆಕ್ ಮಾಡ್ಕೊಂಡು ನಾವು ಅಲ್ಲಿ ಹೋಗ್ಬೋದು. ಇದರಿಂದ ಏನೇನು ಉಪಯೋಗ ಇದೆ ಅಂತ ಮೊದಲು ನೋಡ್ಕೊಳ್ಳೋಣ. ಇದು ದೇಹ ತೊಳೆಯುವ ಯಂತ್ರವನ್ನ ಶೋಧನೆ ಮಾಡಿದ್ದಾರೆ. ಸೊ ಎಲ್ಲಿ ಅಂತಂದ್ರೆ, ಯಾವ ದೇಶದವರು ಅಂತಂದ್ರೆ ಜಪಾನಿನ ಓಸಾಕ್ ಸಂಸ್ಥೆಯ ಒಂದು ಹೊಸ ಪ್ರಯೋಗವನ್ನ ಮಾಡಿದೆ. ಸೊ ಹಾಗಾದ್ರೆ ಇದು ಎಷ್ಟು ನಿಮಿಷಗಳ ಕಾಲ ನಾವು ಸ್ನಾನ ಮಾಡಬಹುದು ಅಂತಂದ್ರೆ 15 ನಿಮಿಷದಲ್ಲೇ ನೀವೇನ್ ಮಾಡ್ಬೋದು ಅಂತಂದ್ರೆ ಸ್ನಾನವನ್ನ ಮಾಡಿ ಮುಗಿಸ್ಬೋದು. ನೀವೇನು ಮಾಡಂಗಿಲ್ಲ, ಸುಮ್ಮನೆ ಏನಪ್ಪಾ ಅಂದ್ರೆ ಚೇರ್ ಮೇಲೆ ಕುತ್ಕೋದ್ರೆ ಸಾಕು, ಅದೆಲ್ಲ ಕೆಲಸವನ್ನ ಮಾಡ್ತಾರೆ. ಸೊ ಆಮೇಲೆ ನಾನು ಆಗ್ಲೇ ಹೇಳಿದಂಗೆ ಉಷ್ಣಾಂಶವನ್ನ ಬದಲಿಸುವ ಅವಕಾಶ ಐತಿ. ನೀವು ಬೇಕಾದಷ್ಟು ಎಷ್ಟು ನಿಮ್ಗ ಉಷ್ಣಾಂಶ ಬೇಕೋ ಅಷ್ಟು ಬದಲಾವಣೆ ಮಾಡ್ತಕ್ಕಂಥ ಅವಕಾಶಗಳನ್ನ ಇಲ್ಲಿ ಅವರು ಕೊಟ್ಟಿದ್ದಾರೆ. ಸೊ ಅಂತ ಫೀಚರ್ಸ್ ಕೂಡ ಇದರಲ್ಲಿದ್ದಾವೆ. ಸೊ ಇದನ್ನ ಅವರು ಪ್ರಯೋಗ ಮಾಡಿ ಸುಮಾರು ಸಕ್ಸಸ್ ಆಗಿದ್ದಾರೆ. 2025ಕ್ಕೆ ಮಾರುಕಟ್ಟೆಗೆ ಬಿಡುಗಡೆ ಮಾಡ್ಲಿಕ್ಕೆ ಅವರು ಒಂದು ಏನ್ ಮಾಡ್ಯಾರ ಅಂತಂದ್ರೆ ಪ್ಲಾನ್ ಅನ್ನ ಮಾಡ್ಕೊಂಡಾರ. ಜಪಾನ್ ದೇಶದ ಒಸಾಕಾ ಸಂಸ್ಥೆಯವರು 2025ಕ್ಕೆ ಈ ಒಂದು ಮಷೀನ್ ಅನ್ನ ಮಾರುಕಟ್ಟೆಗೆ ಬಿಡ್ಲಿಕ್ಕೆ ಒಂದು ತಯಾರಿಯನ್ನ ನಡೆಸ್ಕೊಂಡಿದ್ದಾರೆ. ಹಾಗಾದ್ರೆ ಇದರ ಹೆಸರು ಏನಂತ ಅಂದ್ರೆ ಮಿರೈ ನಿಂಗೇನ್ ಸೆಂಟಾಕುಕ್, ಮಿರೈ ನಿಂಗೇನ್ ಸೆಂಟಾಕುಕ್ ಅಂತಕ್ಕಂಥ ಹೆಸರಿನಿಂದ ಈ ಒಂದು ಮಷೀನ್ ಅನ್ನ ಕರೆಯಲಾಗಿದೆ. ಇದು ಯಾರಿಗೆ ತುಂಬಾ ಅವಶ್ಯಕ ಅಂತ ಅಂದ್ರೆ ವಯೋವೃದ್ಧರಿಗೆ ತುಂಬಾ ಅವಶ್ಯಕವಾಗಿದೆ. ಆಮೇಲೆ ಅಂಗವಿಕಲರಿಗೆ ತುಂಬಾ ಅವಶ್ಯಕವಾಗಿರ್ತಕ್ಕಂಥ, ಈಗ ಅಂಗವಿಕಲರು ಪಾಪ ಎರಡು ಕೈಗಳನ್ನ ಕಳ್ಕೊಂಡಿರ್ತಾರೆ, ಎರಡು ಕಾಲುಗಳನ್ನ ಕಳ್ಕೊಂಡಿರ್ತಾರೆ. ಸೊ ಅಂತ ವಿಕಲಚೇತನರಿಗೆ ತುಂಬಾ ಅವಶ್ಯಕವಾಗಿರ್ತಕ್ಕಂಥ ಒಂದು ಮಷೀನ್ ಇದಾಗಿದೆ. ಇದ್ರ ಬೆಲೆ ಏನು ಅಂತ ತಿಳ್ಕೊಂಡು ಈ ಸಂಸ್ಥೆ ಇನ್ನೂ ಕೂಡ ಡಿಕ್ಲೇರ್ ಮಾಡಿಲ್ಲ. ಸೊ 2025 ಮಾರುಕಟ್ಟೆಗೆ ಬಂದಾಗ ಅವರು ಬೆಲೆಯನ್ನು ನಿಗದಿ ಮಾಡ್ತೇವೆ ಅಂತ ತಿಳ್ಕೊಂಡು ಅದು ಪೇಪರಲ್ಲಿ ಒಂದು ಸುದ್ದಿಯನ್ನ ಬಿತ್ತನೆ ಮಾಡಿದ್ರು. ಸೊ ಅದಾದ ನಂತರ ಇದನ್ನ ಮತ್ತೆ ಎಲ್ಲಿ ಬಳಸಬಹುದು ಅಂತ ಅಂದ್ರೆ ವೃದ್ಧಾಶ್ರಮಗಳಲ್ಲಿ ಹೆಚ್ಚು ಏನಪ್ಪಾ ಅಂದ್ರೆ ಉಪಯೋಗ ಆಗ್ತತಿ. ಅಂದ್ರೆ ವಯೋವೃದ್ಧರಿಗೆ, ಅಂಗವಿಕಲರಿಗೆ ಮತ್ತು ವೃದ್ಧಾಶ್ರಮಗಳಲ್ಲಿ ಬಹಳಷ್ಟು ಅನುಕೂಲವಾಗಿರ್ತಕ್ಕಂಥ ಒಂದು ಮಷೀನ್ ಇದಾಗಿದೆ ಅಂತದ್ರ ಬಗ್ಗೆ ನಾವೀಗ ತಿಳ್ಕೊಂಡಿದ್ದೇವೆ. ಸೊ ಮುಂದೆ ಇದೇ ರೀತಿ ಹೊಸ ಹೊಸ ಒಂದು ವಿಡಿಯೋಗಳನ್ನ, ಒಂದು ವಿಜ್ಞಾನ ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ವಿಡಿಯೋಗಳನ್ನ ತಮಗಾಗಿ ತರ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡ್ಕೊಡಿ. ಅದಾದ ರೀತಿ ಯಾರೆಲ್ಲ ಹೊಸಬ್ರಿದ್ದೀರಿ ಅವರನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡ್ರಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀನಿ. ನಮಸ್ಕಾರ.